ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಕಥಾಮೃತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಅಗಸ್ತ್ಯ ಮಹರ್ಷಿಗಳು. ಅಗಸ್ತ್ಯ ಮಹರ್ಷಿಗಳ ಸಾಹಸ ಕಾರ್ಯಗಳ ಗಾಥೆ ಯುಧಿಷ್ಠಿರನಲ್ಲಿ ಆಸಕ್ತಿಯನ್ನು ಕೆರಳಿಸಿತ್ತು. ಅವರ ಬಗ್ಗೆ ಮತ್ತಷ್ಟು ತಿಳಿಸುವಂತೆ ಅವನು ಲೋಮಶ ಮಹರ್ಷಿಗಳನ್ನು ಕೇಳಿಕೊಂಡನು. ಯುಧಿಷ್ಠಿರ, ಕೇಳು ಎಂದು ಲೋಮಶರು ಹೇಳಿ ಅಗಸ್ತ್ಯರ ಕಥೆಯನ್ನು ಪ್ರಾರಂಭಿಸಿದರು. ಕೃತಯುಗದಲ್ಲಿ ಕಾಲಕೇಯರೆಂಬ ರಾಕ್ಷಸರ ಹಾವಳಿ ವಿಪರೀತವಾಗಿತ್ತು. ವೃತ್ರಾಸುರನೆಂಬ ಅಜೇಯ ಅಸುರನು ಈ ರಾಕ್ಷಸರಿಗೆ ಆಶ್ರಯದಾತನಾಗಿದ್ದನು. ಹೀಗಾಗಿ ಇವರಲ್ಲಿ ತಾವು ಸುರಕ್ಷಿತರು ಎನ್ನುವ ಭಾವನೆ ಮೂಡಿತ್ತು. ಅವರು ಇಂದ್ರ ಮತ್ತು ಅವನ ಅನುಯಾಯಿಗಳನ್ನು ಎಲ್ಲೂ ಇರಗೊಡುತ್ತಿರಲಿಲ್ಲ. ಹೋದಲ್ಲೆಲ್ಲ ಅವರ ಬೆಂಬತ್ತಿ ಕಷ್ಟ ಕಿರುಕುಳ ನೀಡುತ್ತಿದ್ದರು. ವೃತ್ರಾಸುರನ ಸಂಹಾರದಿಂದ ಮಾತ್ರ ಕಾಲಕೇಯರ ಹುಟ್ಟಡಗಿಸುವುದು ಸಾಧ್ಯ ಎಂದು ದೇವತೆಗಳಿಗೆ ಮನವರಿಕೆಯಾಯಿತು. ಅವರೆಲ್ಲ ಬ್ರಹ್ಮನ ಬಳಿ ಹೋದರು. ಮಹರ್ಷಿ, ದಧೀಚಿಯ ಮೂಳೆಗಳಿಂದ ಮಾಡಿದ ಅಸ್ತ್ರದಿಂದ ಮಾತ್ರ ವೃತ್ರಾಸುರನ ಸಂಹಾರ ಸಾಧ್ಯವೆಂದು ಬ್ರಹ್ಮನು ತಿಳಿಸಿದನು. ಹಾಗೂ ದಧೀಚಿಯ ಮೂಳೆಗಳನ್ನು ತರುವುದು ಹೇಗೆಂಬುದನ್ನು ತಿಳಿಸಿದರು. ದೇವತೆಗಳೆಲ್ಲರೂ ಸರಸ್ವತಿ ನದಿ ತೀರದಲ್ಲಿದ್ದ ದಧೀಚಿಯ ಆಶ್ರಮಕ್ಕೆ ಹೋದರು. ಅವರು ದಧೀಚಿಯಿಂದ ಬಯಸುತ್ತಿದ್ದುದು ಮಾರಕ ವರವನ್ನು ಎಂದೇ ಅವರು ವಿಷಾದದಿಂದಲೇ ದಧೀಚಿಯೊಂದಿಗೆ ಮಾತುಕತೆಯನ್ನು ಪ್ರಾರಂಭಿಸಿದರು. ನಿಮ್ಮ ಅಸ್ಥಿಯನ್ನು ಅನುಗ್ರಹಿಸಿದಲ್ಲಿ ನಾವು ಬದುಕಿಕೊಳ್ಳುತ್ತೇವೆ ಎಂದು ಪೀಠಿಕೆ ಹಾಕಿದರು. ದಧೀಚಿಯು ದೇವತೆಗಳ ಬೇಡಿಕೆಗೆ ಒಪ್ಪಿ ಪ್ರಾಣತ್ಯಾಗ ಮಾಡಿದರು. ದೇವತೆಗಳು ದಧೀಚಿಯ ಅಸ್ಥಿಯನ್ನು ಸಂಗ್ರಹಿಸಿ ಅವುಗಳನ್ನು ವಿಶ್ವಕರ್ಮನಲ್ಲಿಗೆ ಕೊಂಡೊಯ್ದರು. ವಿಶ್ವಕರ್ಮನು ಆ ಮೂಳೆಗಳಿಂದ ವಜ್ರಾಯುಧವನ್ನು ಮಾಡಿಕೊಟ್ಟನು. ಈ ವಜ್ರಾಯುಧವು ಎದುರಿಸಲಾಗದ ಭಯಂಕರ ಅಸ್ತ್ರವಾಗಿತ್ತು. ದೇವತೆಗಳು ಇಂದ್ರನ ನಾಯಕತ್ವದಲ್ಲಿ ವೃತ್ರಾಸುರನ ವಧೆಗೆ ಹೊರಟರು. ಕಾಲಕೇಯ ರಾಕ್ಷಸರು ವೃತ್ರಾಸುರನನ್ನು ಸುತ್ತುವರೆದಿದ್ದರು. ದೇವತೆಗಳ ದಾಳಿಯನ್ನು ಎದುರಿಸಲು ವೃತ್ರಾಸುರನು ಎದ್ದು ನಿಂತು ಜೋರಾಗಿ ಗರ್ಜಿಸಿದನು. ಈ ಗರ್ಜನೆ ಇಂದ್ರನನ್ನು ಭಯಭೀತನನ್ನಾಗಿಸಿತು. ಇಂದ್ರನು ವಜ್ರಾಯುಧವನ್ನು ವೃತ್ರಾಸುರನ ಮೇಲೆ ಪ್ರಯೋಗಿಸಿದನು. ಕಣ್ಣು ಮುಚ್ಚಿ ತೆರೆಯುವಷ್ಟರಲ್ಲಿ ವೃತ್ರಾಸುರ ಧರಾಶಾಯಿಯಾಗಿದ್ದನು. ಆದರೆ ವೃತ್ರಾಸುರ ಸತ್ತಿರುವುದು ಇಂದ್ರನಿಗೆ ತಿಳಿಯಲಿಲ್ಲ. ಹೀಗಾಗಿ ಅವನು ಶತ್ರುವಿನಿಂದ ತಪ್ಪಿಸಿಕೊಳ್ಳಲು ಸರೋವರವೊಂದರಲ್ಲಿ ತಲೆಮರೆಸಿಕೊಂಡನು. ವೃತ್ರಾಸುರನ ಪತನದಿಂದ ಹೆದರಿದ ಅಸುರರು ದಿಕ್ಕಾಪಾಲಾಗಿ ಓಡಿದರು. ಅವರೆಲ್ಲ ಸಾಗರದ ಅಡಿಯಲ್ಲಿ ಸೇರಿ ಪರಸ್ಪರ ಸಮಾಲೋಚನೆ ನಡೆಸಿದರು. ಅವರು ಬಹಿರಂಗ ಸಮರದಲ್ಲಿ ದೇವತೆಗಳನ್ನು ಜಯಿಸಲಾಗದು ಎನ್ನುವ ನಿರ್ಧಾರಕ್ಕೆ ಬಂದರು. ಶತ್ರುಗಳ ಮೂಲಕ್ಕೆ ದಾಳಿಯಿಡುವ ಸಂಚು ನಡೆಸಿದರು. ಶತ್ರುಗಳ ಮೇಲೆ ಹಲ್ಲೆ ನಡೆಸಲಾರಂಭಿಸಿದರು. ಅವರು ವಸಿಷ್ಠರ ಆಶ್ರಮದ ಮೇಲೆ ದಾಳಿ ನಡೆಸಿ ನೂರ ಎಂಬತ್ತೆಂಟು ಮಂದಿ ಬ್ರಾಹ್ಮಣರನ್ನು, ಒಂಬತ್ತು ಮಂದಿ ತಪಸ್ವಿಗಳನ್ನು ಕೊಂದರು. ಇದೇನಿದ್ದರೂ ಪ್ರಾರಂಭವಷ್ಟೇ ಆಗಿತ್ತು. ರಾತ್ರಿಯ ವೇಳೆಯಲ್ಲಿ ಕಾಲಕೇಯ ರಾಕ್ಷಸರು ಆಶ್ರಮಗಳ ಮೇಲೆ ದಾಳಿ ನಡೆಸಿ ತಪಸ್ವಿಗಳನ್ನು, ಬ್ರಾಹ್ಮಣರನ್ನು ವಧಿಸುತ್ತಿದ್ದರು. ಆಶ್ರಮವನ್ನು ಧ್ವಂಸ ಮಾಡುತ್ತಿದ್ದರು. ಕಾಲಕೇಯರು ಆ ಪ್ರದೇಶದಲ್ಲಿ ಹೀಗೆ ಭಯವನ್ನು ಹುಟ್ಟಿಸಿದರು. ವಾತಾವರಣದ ತುಂಬ ಭಯ ಭೀತಿ. ಇದನ್ನು ತಾಳಲಾಗದೆ ತಪಸ್ವಿಗಳು ವಿಷ್ಣುವಿನ ಮೊರೆಹೊಕ್ಕರು. ಅಸುರರ ವಿನಾಶಕಾರಿ ದಾಳಿಯಿಂದ ತಮ್ಮನ್ನು ರಕ್ಷಿಸುವಂತೆ ಪ್ರಾರ್ಥಿಸಿದರು. ಕಾಲಕೇಯರು ಅಗಮ್ಯವಾದ ಸಾಗರ ತಳದ ವಾಸಿಗಳು. ಅವರದು ಸ್ವಯಂಕೃತ ಅಪರಾಧಗಳು. ನೀವು ನಿಮ್ಮ ಕಷ್ಟ ನಿವಾರಣೆಗೆ ಅಗಸ್ತ್ಯ ಮಹರ್ಷಿಗಳ ಬಳಿಗೆ ಹೋಗಿ ಎಂದು ವಿಷ್ಣು ಸಲಹೆಯಿತ್ತರು. ಯಾಚಕ ಋಷಿಗಳು ಅಗಸ್ತ್ಯರ ಬಳಿ ತೆರಳಿ ತಮ್ಮನ್ನು ರಕ್ಷಿಸುವಂತೆ ಪ್ರಾರ್ಥನೆ ಮಾಡಿದರು. ವಿಂಧ್ಯ ಪರ್ವತವನ್ನು ಮಣಿಸಿದ ಅಗಸ್ತ್ಯರ ಸಾಹಸ ಕಾರ್ಯವನ್ನು ಅವರು ನೆನಪಿಸಿದರು. ಲೋಮಶ ಮಹರ್ಷಿಗಳು ಈ ಮಾತುಗಳನ್ನು ಹೇಳಿದಾಗ ಯುಧಿಷ್ಠಿರನ ಕುತೂಹಲ ಹೆಚ್ಚಿತು. ಅಗಸ್ತ್ಯರು ವಿಂಧ್ಯ ಪರ್ವತವನ್ನು ನಿಯಂತ್ರಿಸಿದ್ದು ಹೇಗೆ ಎಂದು ಪ್ರಶ್ನಿಸಿದನು. ಲೋಮಶರು ಆ ಕಥೆಯನ್ನು ಹೇಳಿದರು. ಸೂರ್ಯನು ಪ್ರತಿದಿನ ಮೇರು ಪರ್ವತದ ಸುತ್ತ ತಿರುಗುತ್ತಾನೆ. ಮೇರು ಪರ್ವತವು ಸುವರ್ಣ ಪರ್ವತ. ವಿಂಧ್ಯನು ಪ್ರತಿದಿನವೂ ಇದನ್ನು ಗಮನಿಸುತ್ತಿದ್ದನು. ಸೂರ್ಯನು ಪ್ರತಿ ದಿವಸವೂ ತನ್ನನ್ನು ಅಲಕ್ಷಿಸಿ ಮೇರು ಪರ್ವತದ ಸುತ್ತಲೇ ಏಕೆ ಸುತ್ತಬೇಕು? ವಿಂಧ್ಯನಿಗೆ ಅಸಮಾಧಾನವಾಯಿತು. ಮೇರುವು ತನ್ನಂತೆಯೇ ಒಂದು ಪರ್ವತ, ತನ್ನನ್ನೇಕೆ ಅಲಕ್ಷಿಸಬೇಕು? ಒಂದು ದಿನ ವಿಂಧ್ಯನು ಸೂರ್ಯನನ್ನು ಹೀಗೇಕೆ ಎಂದು ಕೇಳಿದನು. ಸೂರ್ಯನು ಉತ್ತರಿಸಿದ, ವಿಂಧ್ಯ, ಇದು ನನ್ನ ಸ್ವಂತ ಇಚ್ಛೆಯಿಂದ ಮಾಡುತ್ತಿರುವ ಕಾರ್ಯವಲ್ಲ. ಈ ವಿಶ್ವದ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣರಾದವರು ಈ ರೀತಿ ಆಜ್ಞೆ ಮಾಡಿದ್ದಾರೆ. ನಾನು ಅದನ್ನು ಪಾಲಿಸುತ್ತಿದ್ದೇನೆ ಅಷ್ಟೇ. ಈ ಉತ್ತರವು ವಿಂಧ್ಯನನ್ನು ಕೆರಳಿಸಿತು. ಅವನು ಸೂರ್ಯಚಂದ್ರರನ್ನು ಅವರವರ ದಿವ್ಯ ಪಥಗಳಲ್ಲಿ ತಡೆಯಲು ನಿಶ್ಚಯಿಸಿ ತಾನೇ ಬೆಳೆಯಲಾರಂಭಿಸಿದನು. ಆಗ ದೇವತೆಗಳು ಬ್ರಹ್ಮಾಂಡದ ವ್ಯವಸ್ಥೆಯಲ್ಲಿ ಗತಿಭಂಗ ಮಾಡಬೇಡ ಎಂದು ವಿಂಧ್ಯನನ್ನು ಪ್ರಾರ್ಥಿಸಿದರು. ಆದರೆ ವಿಂಧ್ಯನು ಅವರ ಮಾತಿಗೆ ಮನ್ನಣೆ ನೀಡಲಿಲ್ಲ. ಅವರೆಲ್ಲರೂ ಅಗಸ್ತ್ಯ ಮಹರ್ಷಿಗಳ ಬಳಿಗೆ ಹೋಗಿ ವಿಂಧ್ಯನ ಈ ಹುಚ್ಚು ಸಾಹಸವನ್ನು ತಿಳಿಸಿದರು. ಜಗತ್ತನ್ನು ರಕ್ಷಿಸಿ ಎಂದು ಅವರಲ್ಲಿ ಮನವಿ ಮಾಡಿಕೊಂಡರು. ಮನವಿಯನ್ನು ಕೇಳಿದ ಅಗಸ್ತ್ಯರು ಪತ್ನಿ ಲೋಪಾಮುದ್ರೆಯೊಂದಿಗೆ ವಿಂಧ್ಯ ಪರ್ವತಕ್ಕೆ ತೆರಳಿದರು.
ಮಹಾನ್ ವಿಂಧ್ಯ ಪರ್ವತವೇ, ನಾನು ದಕ್ಷಿಣಾಭಿಮುಖವಾಗಿ ಪಯಣಿಸುತ್ತಿರುವೆ. ಪಯಣ ಮುಂದುವರಿಸಲು ಅನುಮತಿ ಕೊಡು ಹಾಗೂ ನಾನು ಹಿಂದಿರುಗಿ ಬರುವವರೆಗೂ ನಿನ್ನ ಬೆಳವಣಿಗೆಯನ್ನು ನಿಲ್ಲಿಸು. ಇಲ್ಲವಾದಲ್ಲಿ ನಾನು ಉತ್ತರ ದಿಕ್ಕಿಗೆ ಮರಳಿ ಬರಲು ಸಾಧ್ಯವಾಗದೇ ಹೋಗಬಹುದು. ವಿಂಧ್ಯನು ಇದಕ್ಕೆ ಒಪ್ಪಿ ಬೆಳೆಯುವುದನ್ನು ನಿಲ್ಲಿಸಿದನು. ಅಗಸ್ತ್ಯ ಮಹರ್ಷಿಗಳು ಹಿಂದಿರುಗಿ ಬರಲೇ ಇಲ್ಲ. ವಿಂಧ್ಯನಿಗೆ ಸೂರ್ಯಚಂದ್ರರನ್ನು ಅವರ ಪಥಗಳಲ್ಲಿ ತಡೆಯಲು ಆಗಲಿಲ್ಲ. ಇದನ್ನು ಹೇಳಿದ ನಂತರ ಲೋಮಶರು ಪಾತಕಿಗಳಾದ ಕಾಲಕೇಯ ರಾಕ್ಷಸರ ಕಥೆಯನ್ನು ಮುಂದುವರಿಸಿದರು. ಅಸುರರ ಹಾವಳಿಯಿಂದ ತಮ್ಮನ್ನು ಪಾರು ಮಾಡುವಂತೆ ದೇವತೆಗಳು ಅಗಸ್ತ್ಯರನ್ನು ಪ್ರಾರ್ಥಿಸಿಕೊಂಡರು. ಆಗ ಅಗಸ್ತ್ಯರು ನಿಮಗೇನು ಬೇಕು ಎಂದು ಕೇಳಿದರು. ಮಹರ್ಷಿಗಳೇ, ಭಯಾನಕರಾದ ಕಾಲಕೇಯ ರಾಕ್ಷಸರು ಸಮುದ್ರ ಗರ್ಭದಲ್ಲಿ ಆಶ್ರಯ ಪಡೆದಿದ್ದಾರೆ. ಅವರು ರಾತ್ರಿಯಲ್ಲಿ ತಪಸ್ವಿಗಳ ಮೇಲೆ ದಾಳಿ ನಡೆಸುತ್ತಾರೆ. ಆದ್ದರಿಂದ ಆ ಸಮುದ್ರವನ್ನು ಇಂಗಿಸಿ ಬಿಡುವುದು ಸರಿಯಾದ ದಾರಿ. ಹಾಗಾದಲ್ಲಿ ನಾವು ಕಾಲಕೇಯ ಅಸುರರನ್ನು ನಿರ್ನಾಮಗೊಳಿಸಬಹುದು. ಮಹರ್ಷಿ ಅಗಸ್ತ್ಯರು ಇದೆಲ್ಲವನ್ನು ಕೇಳಿಸಿಕೊಂಡರು. ಇವರ ಮನವಿಗೆ ಒಪ್ಪಿದಲ್ಲಿ ಅದರಿಂದ ಮಾನವ ಕುಲಕ್ಕೆ ಒಳಿತಾಗುವುದು ಎಂದು ನಿರ್ಧರಿಸಿದರು. ಅಗಸ್ತ್ಯರು ಮಹಾಸಾಗರದ ದಂಡೆಗೆ ಬಂದರು. ಮಹಾಸಾಗರ ಗರ್ಜಿಸುತ್ತಿತ್ತು. ಅಲೆಗಳು ಭೋರ್ಗರೆದು ನರ್ತನ ಮಾಡುತ್ತಿದ್ದವು. ಬಿಳಿಯ ನೊರೆಗಳು ಅತ್ತಿಂದಿತ್ತ ಚಲಿಸುತ್ತಿದ್ದವು. ಹಲವು ಬಗೆಯ ಮೀನುಗಳು ಮತ್ತು ಮೊಸಳೆಗಳು ಸಾಗರದಲ್ಲಿ ಚಲಿಸುತ್ತಿದ್ದವು. ದೇವತೆಗಳು ಮತ್ತು ಸ್ವರ್ಗಲೋಕದ ಇತರರು ಅಗಸ್ತ್ಯರ ಸಂಗಡ ಇದ್ದರು. ಅಗಸ್ತ್ಯರು ದೇವತೆಗಳಿಗೆ ತಿಳಿಸಿದರು, ದೇವತೆಗಳೇ, ನನ್ನ ಮಾತುಗಳನ್ನು ಆಲಿಸಿ. ನಾನೀಗ ಸಮುದ್ರವನ್ನು ಆಪೋಷನ ತೆಗೆದುಕೊಂಡು ಬಿಡುತ್ತೇನೆ. ಮುಂದಿನದು ನಿಮ್ಮ ಕೆಲಸ. ಆ ಕರ್ತವ್ಯವನ್ನು ಮಾಡಲು ಸಿದ್ಧರಾಗಿ. ಅಗಸ್ತ್ಯರು ಸಮುದ್ರವನ್ನು ಆಪೋಷನ ಮಾಡುವ ವಿಸ್ತಾರವಾದ ಮಹಾಸಮುದ್ರವು ಅವರ ಬಾಯೊಳಗೆ ಪ್ರವೇಶಿಸುವ ಆ ಮೈನಡುಗುವ ದೃಶ್ಯವನ್ನು ದೇವತೆಗಳು ಭಯಭೀತರಾಗಿ ನೋಡುತ್ತಿದ್ದರು. ಅವರು ನೋಡು ನೋಡುತ್ತಿದ್ದಂತೆ ಸಾಗರದ ಜಲರಾಶಿಯು ಮಹರ್ಷಿಗಳ ಬಾಯಲ್ಲಿ ಕಣ್ಮರೆಯಾಯಿತು. ಸಮುದ್ರವು ಕ್ರಮೇಣ ಇಂಗಿಹೋಯಿತು. ಸಮುದ್ರದಲ್ಲಿ ಒಂದು ಹನಿ ನೀರು ಉಳಿಯಲಿಲ್ಲ. ಕಾಲಕೇಯ ರಾಕ್ಷಸರು ಈಗ ದೇವತೆಗಳ ಆಕ್ರೋಶಕ್ಕೆ ಬಲಿಯಾದರು. ಸುರರು ಅಸುರರ ನಡುವೆ ಘೋರ ಕಾಳಗ ನಡೆಯಿತು. ಅಂತಿಮ ವಿಜಯ ದೇವತೆಗಳದಾಯಿತು. ಅಸುರರಲ್ಲಿ ಬಹುತೇಕ ಮಂದಿ ಸುರರ ಖಡ್ಗಗಳಿಂದ ಧ್ವಂಸವಾದರು. ಜೀವ ಉಳಿದ ಕೆಲವರು ರಕ್ಷಣೆಗಾಗಿ ಪಾತಾಳ ಲೋಕಗಳಿಗೆ ಪಲಾಯನ ಮಾಡಿದರು.
ಸಾಗರವು ಪೂರ್ತಿ ಬತ್ತಿ ಹೋಗಿತ್ತು. ಸಮುದ್ರವನ್ನು ಮತ್ತೆ ನೀರಿನಿಂದ ತುಂಬಬೇಕಿತ್ತು. ಸಮುದ್ರವನ್ನು ಮೊದಲಿನ ಸ್ಥಿತಿಗೆ ತರುವಂತೆ ದೇವತೆಗಳು ಮಹರ್ಷಿಗಳ ಮೊರೆ ಹೊಕ್ಕರು. ಆ ನೀರನ್ನೆಲ್ಲ ನಾನು ಆಗಲೇ ಜೀರ್ಣಿಸಿಕೊಂಡಾಗಿದೆ. ಸಮುದ್ರಕ್ಕೆ ಜಲಪೂರಣ ಮಾಡಲು ನೀವು ಬೇರೆ ಮಾರ್ಗವನ್ನು ಕಂಡುಕೊಳ್ಳಬೇಕು ಎಂದು ಬಿಟ್ಟರು ಅಗಸ್ತ್ಯರು. ಮಹಾಭಾರತ ಮುಂದುವರಿಯಲಿದೆ. ಯಶೋಧ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.